ಕರ್ತನಲ್ಲಿ ಪ್ರಿಯರೇ, ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ವಿ, ಸೊ ಮೂಲ ದೇವರು ಯೆಹೋವ ದೇವರೇ ಅಂತ ಹೇಳ್ಬಿಟ್ಟು ನೋಡ್ತೀವಿ. ಅವ್ರು ಮಾಡಿರುವಂಥ ಮೊದಲನೇ ಸೃಷ್ಟಿ, ದೇವರು ಮಾಡಿರುವಂಥ ಮೊದಲನೇ ಸೃಷ್ಟಿ ಯಾರು? ವಾಕ್ಯ ಅನ್ನೋರು. ಸೊ ಇದಕ್ಕೆ ಆಧಾರ ವಾಕ್ಯ ನೋಡಿದ್ವಿ, ಜ್ಞಾನೋಕ್ತಿ 8:22ರಲ್ಲಿ, ಯೆಹೋವನು ತನ್ನ ಸೃಷ್ಟಿ ಕ್ರಮದಲ್ಲಿ ಮೊದಲು ನನ್ನನ್ನು ನಿರ್ಮಿಸಿದನು, ನಾನೇ ಪ್ರಥಮ ಪ್ರಥಮ ಸೃಷ್ಟಿ ಅಂತ ಹೇಳ್ತಾರೆ. ಓಕೆನಾ? ಸೊ ಮತ್ತು ಆದಿ ಯೋಹಾನ ಸುವಾರ್ತೆ 1:1ರಲ್ಲಿ ನೋಡ್ತೀವಿ, ಆದಿಯಲ್ಲಿ ವಾಕ್ಯ ಇತ್ತು. ಇವರಿಗೆ ಆದಿ ಇಲ್ಲ, ಅಂತ್ಯ ಇಲ್ಲ, ಇವರಿಗೆ ಪ್ರಾರಂಭನೂ ಇಲ್ಲ, ಮೂಲನೂ ಇಲ್ಲ, ಆಯಿತಾ? ಅಂತ್ಯ ಅನ್ನೋದಿಲ್ಲ ಯೆಹೋವ ದೇವರಿಗೆ. ಸೊ ಇವರಿಗೆ ಪ್ರಾರಂಭ ಅನ್ನೋದಿದೆ ವಾಕ್ಯ ಅವ್ರಿಗೆ. ಅದಕ್ಕೆ ಹೇಳ್ತಾರೆ ಆದಿಯಲ್ಲಿ ಒಂದು ಬಿಗಿನಿಂಗ್, ಸ್ಟಾರ್ಟಿಂಗ್ ಯೆಹೋವ ದೇವ್ರ ಸೃಷ್ಟಿಯಲ್ಲಿ ಆದಿಯಲ್ಲಿ ವಾಕ್ಯ ಇದ್ದರು, ವಾಕ್ಯ ಅನ್ನೋರು ಇದ್ದರು. ವಾಕ್ಯ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ಯಾವ ದೇವರ ಬಳಿಯಲ್ಲಿ? ಯೆಹೋವ ದೇವರ ಬಳಿಯಲ್ಲಿತ್ತು. ಆ ವಾಕ್ಯ ಎಂಬವನು ದೇವರಾಗಿದ್ದರು, ಅವರು ಒಬ್ಬ ದೇವರಾಗಿದ್ದರು. ಸೊ ದೇವ್ರ ಮಗ ಕೂಡಿ ದೇವರೇ ಅಂತ ಹೇಳ್ಬಿಟ್ಟು ನಾವು ನೋಡ್ತೀವಿ. ಓಕೆನಾ? ಸೊ ಆದಿಯಲ್ಲಿ ವಾಕ್ಯವೆಂಬವನು ದೇವರ ಬಳಿಯಲ್ಲಿದ್ದರು. ಏನು ಮಾಡ್ತಾಯಿದ್ರು ಅವರಂದರೆ ಶಿಲ್ಪಿಯಾಗಿದ್ದರು ಅಂತ ಹೇಳ್ಬಿಟ್ಟು ಜ್ಞಾನೋಕ್ತಿಯಲ್ಲಿ ಕ್ಲೀನಾಗಿ ಜ್ಞಾನೋಕ್ತಿ 8:22ರಿಂದ ನೀವು ಓದ್ಕೊಂಡು ಬಂದರೆ ಗೊತ್ತಾಗುತ್ತೆ. ಆತನ ಹತ್ರ ಶಿಲ್ಪಿಯಾಗಿದ್ದುಕೊಂಡೆ ಎಲ್ಲ ಕ್ರಿಯೇಷನ್ ಮಾಡ್ಕೊಂಡಿದ್ರು. ಸೊ ಆದಿಕಾಂಡ 1ನೇ ಅಧ್ಯಾಯದಲ್ಲಿ ಹೇಳ್ತಾರಲ್ಲ, ಸೊ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ. ಯೆಹೋವ ದೇವರು ವಾಕ್ಯನವರು ಡಿಸ್ಕಸ್ ಮಾಡ್ತಾ ಇರೋದು, ಮಾತಾಡ್ತಾ ಇರೋದು, ನಮ್ಮ ಥರನೇ ಮಾಡೋಣ ಮನುಷ್ಯರನ್ನು ಅಂತ ಹೇಳ್ಬಿಟ್ಟು. ಅದಕ್ಕೆ ಮುಂಚೆ ವಾಕ್ಯ ಅನ್ನೋರು ಏನು ಮಾಡಿದ್ದಾರೆ ಅಂದರೆ, ಅವರು ಕೊಲೋಸಿಯಲ್ಲಿ ನೋಡ್ತೀವಿ, ಆತನು ಕ್ಲೀನಾಗಿ ನೋಡಿ, ಕೊಲೋಸಿ 1:15, ಆತನು ಅದೃಶ್ಯನಾದ ದೇವರ ಪ್ರತಿರೂಪನು, ಸೃಷ್ಟಿಗೆ ಜ್ಯೇಷ್ಠ ಪುತ್ರ ಸ್ಥಾನ ಹೊಂದಿದವನು ಆಗಿದ್ದಾನೆ. ಭೂ ಪರಲೋಕಗಳಲ್ಲಿರುವ ದೃಶ್ಯ ಅದೃಶ್ಯಗಳಾಗಲಿ, ಸಿಂಹಾಸನಗಳಾಗಲಿ, ಪ್ರಭುತ್ವಗಳಾಗಲಿ, ದೊರೆತನಗಳಾಗಲಿ, ಅಧಿಕಾರಗಳಾಗಲಿ ಆತನಲ್ಲಿ ಸೃಷ್ಟಿಸಲ್ಪಟ್ಟವು. ಸರ್ವವು ಆತನ ಮುಖಾಂತರ ಆತನಿಗೋಸ್ಕರವಾಗಿ ಸೃಷ್ಟಿಸಲ್ಪಟ್ಟಿತು. ಅಂತಂದರೆ ಸೊ ವಾಕ್ಯನವ್ರ ಮೂಲಕ, ಈ ವಾಕ್ಯನವರು ಜ್ಯೇಷ್ಠ ಪುತ್ರ, ಸೃಷ್ಟಿಗೆ ಜ್ಯೇಷ್ಠ ಪುತ್ರ, ಪ್ರಥಮ ಮಗ ಅಂತ ಹೇಳ್ತಾರೆ. ತುಂಬ ಕಡೆ ದೇವರು ತನ್ನ ಲೋಕದ ಮೇಲೆ ಎಷ್ಟೋ ಪ್ರೀತಿ ಇಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟರು. ಸೊ ಒಬ್ಬರೇ ವಾಕ್ಯನವರು ಇವ್ರನ್ನ ಮಾಡಿದ್ದು. ಇವ್ರ ಮುಖಾಂತರನೇ ದೃಶ್ಯ ಅದೃಶ್ಯ ಸೃಷ್ಟಿ. ದೃಶ್ಯ ಅದೃಶ್ಯ ಅಂದರೆ ಕಣ್ಣಿಗೆ ಕಾಣುವಂಥ ಸೃಷ್ಟಿ, ಕಾಣದೇ ಇರುವಂಥ ಸೃಷ್ಟಿ, ಎಲ್ಲ ಸಮಸ್ತ ಭೂಪರಲೋಕದಲ್ಲಿರುವ ಅದೃಶ್ಯ ದೃಶ್ಯ ಎರಡೂ ಥರದ ಸೃಷ್ಟಿ ಮಾಡಿದ್ದು ವಾಕ್ಯ ಅನ್ನೋರು. ಈತನ ಮುಖಾಂತರನೇ ಸಮಸ್ತ ಉಂಟಾಯಿತು. ಯೋಹಾನ ಸುವಾರ್ತೆಯಲ್ಲೂ ವಾಕ್ಯ ಎಂಬುವನು ಆತನಿಂದಲೇ ಸಮಸ್ತ ಉಂಟಾಯಿತು, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದು ಉಂಟಾಗಲಿಲ್ಲ.
ವಾಕ್ಯನವರಿಲ್ಲದೆ ಯಾವುದೇ ಒಂದು ಸೃಷ್ಟಿ ಆಗಿಲ್ಲ. ಸೊ ಇವರು ಯೆಹೋವ ದೇವರು ವಾಕ್ಯನವ್ರು ಮಾತ್ರ ಸೃಷ್ಟಿ ಮಾಡಿಬಿಟ್ಬಿಟ್ರು, ಮತ್ತೆ ಯಾರನ್ನೂ ಮಾಡಿಲ್ಲ. ಸೊ ಅಂದರೆ ಅದೇ ಇವರೇ ಪ್ರಥಮ, ಇದು ಇವರೇ ಲಾಸ್ಟು. ಅಂದರೆ ಸೃಷ್ಟಿ ಕ್ರಮದಲ್ಲಿ, ಯೆಹೋವ ದೇವ್ರ ಸೃಷ್ಟಿ ಕ್ರಮದಲ್ಲಿ ಮೊದಲು ವಾಕ್ಯ, ಅದೇ ಕೊನೆ ಸೃಷ್ಟಿ ಅಂದರೆ ಅದೇ ಲಾಸ್ಟು ಅಂತ ಹೇಳ್ತಾರೆ. ಸೊ ಎಲ್ಲ ಮಾಡಿರೋದು ವಾಕ್ಯನ್ನವರು, ಓಕೆನಾ? ಅವರೇ ಯೇಸು ಸ್ವಾಮಿ ಅಂತ ನಾವು ಹೇಳ್ತೀವಿ, ಯೇಸು ಕ್ರಿಸ್ತರು, ಯೇಶುವ ಅಂತ ಹೇಳ್ತೀವಿ, ಅವರ ಒರಿಜಿನಲ್ ಹೆಸರು, ಓಕೆನಾ? ಇವರೇ ದೃಶ್ಯ ಅದೃಶ್ಯ ಸೃಷ್ಟಿಗಳು. ಸೊ ಅದರಲ್ಲಿ ಅದೃಶ್ಯ ಸೃಷ್ಟಿಗಳು ಯಾರ್ಯಾರು ಅಂದರೆ ದೇವದೂತರುಗಳು. ದೇವದೂತರುಗಳು ಎಷ್ಟು ಥರ ಇದ್ದಾರೆ ಅಂದರೆ ಕೊಲೊಸ್ಸೆ 1:16 ಹೇಳ್ತಾರೆ, 4 ವಿಧವಾಗಿರೋಂಥ ದೇವದೂತರುಗಳು ಇರೋದನ್ನು ನಾವು ನೋಡ್ತೀವಿ. ಸೊ ಹಾಗಾದರೆ ದೇವದೂತರ ಬಗ್ಗೆ ಕ್ಲೀನಾಗಿ ತಿಳ್ಕೊಳ್ಳೋಣ.